ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ನಿಮ್ಮ ಪ್ರೀತಿಯ Shaila Satish. Welcome back to my channel. So ಇವಾಗಂತೂ ಸಮ್ಮರ್ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ತುಂಬ ಬಿಸಿಲಿರೋ ಕಾರಣ ಏನಾದರೂ ಜ್ಯೂಸ್ ಆ ಥರ ಏನಾದರೂ ಕುಡಿಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಯಾವ ಜ್ಯೂಸ್ ಮಾಡೋಣ ಅಂತ ಹೇಳಿ ನೋಡಿದಾಗ ಕಲ್ಲಂಗಡಿ ಹಣ್ಣಿತ್ತು ಮನೇಲಿ. ಸೊ ಕಲ್ಲಂಗಡಿ ಹಣ್ಣು ಜ್ಯೂಸ್ ಮಾಡಿಕೊಟ್ಬಿಡೋಣ, ಮಕ್ಕಳು ಕೂಡ ಮನೇಲೇ ಇದ್ದರು. ಹಾಗಾಗಿ ಕಲ್ಲಂಗಡಿ ಹಣ್ಣೆಲ್ಲ ಕಟ್ ಮಾಡಿ ಹಾಕಿ ಅದರದ್ದು ಬೀಜ ಏನಿದೆ ಅದನ್ನೆಲ್ಲ ತೆಗೆದು ಇಟ್ಟಿದ್ದೆ. ಸೊ ಅದನ್ನು ಗ್ರೈಂಡ್ ಮಾಡಿ ಸ್ವಲ್ಪ ಶುಗರ್ ಆ್ಯಡ್ ಮಾಡಿ, ಬೇಕಂದರೆ ಐಸ್ ಹಾಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಈ ಬಿಸಿಲು ಟೈಮಲ್ಲಂತೂ ಕಲ್ಲಂಗಡಿ ಹಣ್ಣು ಜ್ಯೂಸ್ ಕುಡಿತಾ ಇದ್ದರೆ ಇನ್ನೊಂದು ಲೋಟ ಕುಡಿಯೋಣ ಅಂತ ಅನ್ನಿಸ್ತಾ ಇರುತ್ತೆ. ಅಷ್ಟು ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ಇರುತ್ತೆ. ಒಂಥರ ಮರಳು ಮರಳು ರೀತಿ ಇರುತ್ತಲ್ವ ಜ್ಯೂಸ್, ಅದು ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ ಆಗುತ್ತೆ ಜ್ಯೂಸ್. ಸೊ ಮಾಡಿ ಮಕ್ಕಳಿಗೆಲ್ಲ ಕೊಟ್ಟೆ. ಸೊ ಇವತ್ತು ಸತೀಶ್ ಅವರು ಕೂಡ ಬೇಗನೆ ಬಂದರು, ಯಾಕಂದರೆ ಅಮ್ಮ ಮನೆಗೆ ಹೋಗಬೇಕು ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ. ಯಾಕಂದರೆ ಇವತ್ತು ವಸ್ತ್ರ ಬೆಲ್ಲ ಕೊಡೋಣ ಅಮ್ಮನಿಗೆ ಅಂತ ಹೇಳಿ. ಹಾಗೆ ಸತೀಶ್ ಅವ್ರು ಬರುವಾಗ ಈ ರೀತಿ ಅಂಜೂರದ ಹಣ್ಣು ಅಂತ ಹೇಳಿ ತಂದಿದ್ದರು. ಸೊ ಇದು ಬ್ಲಡ್ ಸರ್ಕ್ಯುಲೇಷನ್ಗೆ ತುಂಬಾ ಒಳ್ಳೆಯದು ಅಂತೆಲ್ಲ ಹೇಳ್ತಾಯಿದ್ರು. ಡೈ ಹಾಗೆ ಈ ಅಂಜೂರದ ಹಣ್ಣುಗಳನ್ನ ನೆನೆಸಿಟ್ಟು ಬೆಳಗ್ಗೆ ಎದ್ದು ತಿನ್ನೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ಸ್ ಇದೆ. ಇದರಲ್ಲಿ ಜಾಸ್ತಿ ಐರನ್, ವಿಟಮಿನ್, ಕ್ಯಾಲ್ಶಿಯಂ ಎಲ್ಲ ಕೂಡ ಹೇರಳವಾಗಿದೆ ಅಂತೆ. ಸೊ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ತಿರ್ತಾರೆ. ಸೊ ಇದನ್ನು ಜಾಸ್ತಿ ತಂದಿಲ್ಲ, ಕೆಲವೊಂದು ಸಾರಿ ತಂದಿದ್ರು ಅಷ್ಟೇ. ಸೊ ಇದನ್ನು ತಿನ್ನೋದ್ರಿಂದ ನಮಗೆ ಒಂದು ಕಾನ್ಸ್ಟಿಪೇಷನ್ ಇರೋರಿಗೆ ಕಡಿಮೆ ಆಗುತ್ತೆ. ಹಾಗೆಯೇ ಫ್ಯಾಟ್ ಎಲ್ಲ ಓವರ್ ಫ್ಯಾಟ್ ಇರುತ್ತಲ್ಲ ನಮ್ಮ ಬಾಡೀಲಿ, ಅದನ್ನು ಕೂಡ ರೆಡ್ಯೂಸ್ ಮಾಡುತ್ತೆ. ಡೈಲಿ ಒಂದಾದರೂ ನಾವು ಸೇವನೆ ಮಾಡೋದ್ರಿಂದ ತುಂಬಾ ಒಳ್ಳೆ ಬೆನಿಫಿಟ್ ಇದೆ. ನಾವು ಅಮ್ಮ ಮನೆಗೆ ಹೋಗ್ತಾ ಇರೋ ಕಾರಣ ಏನು ಅಂದರೆ, ಸೊ ಅಮ್ಮನಿಗೆ ನಾವಿವತ್ತು ವಸ್ತ್ರ ಬೆಲ್ಲ ಕೊಡಬೇಕಾಗಿತ್ತು. ಸೊ ಈ ರೀತಿ ಶಿವರಾತ್ರಿಗೆ ವಸ್ತ್ರ ಬೆಲ್ಲ ಕೊಡುವುದು ಒಂದು ವಾಡಿಕೆ ನಮ್ಮ ಕಡೆ ಎಲ್ಲ. ಸೊ ನಿಮ್ಮ ಕಡೆ ಎಲ್ಲ ಯಾವ ರೀತಿ ಇದೆ, ವಸ್ತ್ರ ಬೆಲ್ಲ ಕೊಡ್ತೀರಾ ಹೆಣ್ಮಕ್ಳಿಗೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಅಮ್ಮನಿಗೆ ನಾವು ಯಾಕೆ ವಸ್ತ್ರ ಬೆಲ್ಲ ಕೊಡೋದು ಅಂತಂದರೆ, ಸೊ ಸತೀಶ್ ಅವ್ರಿಗೆ ನಮ್ಮ ಅಮ್ಮ ಅತ್ತೆ ಆಗಬೇಕು, ಅಂದರೆ ಸೋದರತ್ತನೇ ಆಗಬೇಕಲ್ವ. ಹಾಗಾಗಿ ಮೊದಲೆಲ್ಲ ಮಾವ ಕೊಡ್ತಾಯಿದ್ರು. ಸೊ ಇವಾಗ ನಮ್ಮ ಮನೆಯವರು ಕೊಡ್ತಾಯಿದ್ದಾರೆ ಈ ರೀತಿ. ಸೊ ನಮ್ಮ ಊರು ಬಂದು ನಂಜನಗೂಡು ಪಕ್ಕ ಬರುತ್ತೆ. ಸೊ ಹಾಗಾಗಿ ಅಲ್ಲಿಂದ ಹೊರಟ್ವಿ. ಹಾಗೆ ಹೋಗ್ತಾ ನಂಜನಗೂಡಲ್ಲಿನೇ ಸೊ ಟೆಂಪಲ್ಗೆ ವಿಸಿಟ್ ಮಾಡೇ ಇರಲಿಲ್ಲ, ತುಂಬ ದಿನ ಆಗಿತ್ತು. ಸೊ ಹಾಗಾಗಿ ಸೊ ಫ್ರೀ ಇರುತ್ತೆ ಈ ಟೈಮಲ್ಲಿ, ಸಂಜೆ ಟೈಮ್ ಅಲ್ವಾ, ಸ್ವಲ್ಪ ಫ್ರೀ ಇರುತ್ತೆ, ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬರೋಣ ಅಂತ ಹೇಳಿ ಹೊರಟ್ವಿ. ಈ ಸಂಡೇ, ಮಂಡೇ, ಫ್ರೈಡೇ ಬಂದ್ರಂತೂ ಇಲ್ಲಿ ಕ್ಯೂ ಅಂತೂ ಮುಗಿತಾನೆ ಇರಲ್ಲ, ಅಷ್ಟು ರಶ್ ಇರುತ್ತೆ. ಸೊ ನಾವು ಆರಾಮಾಗಿ ದೇವ್ರನ್ನ ನೋಡಲಿಕ್ಕೆ ಆಗಲ್ಲ, ಆ ಥರ ಆಗ್ಬಿಡುತ್ತೆ. ಸೊ ಇವತ್ತು ತುಂಬ ದಿನ ಆಗಿತ್ತು, ಅಂದರೆ ಹೊರಗಡೆನೇ ಒಂದೆರಡು ಸರಿ ಹೋಗಿ ನಮಸ್ಕಾರ ಎಲ್ಲ ಮಾಡಿಬಿಟ್ಟು ಹೋಗಿದ್ವಿ. ಬಟ್ ಒಳಗಡೆ ಹೋಗಿ ದರ್ಶನ ಕೂಡ ಆಗಿರಲಿಲ್ಲ, ಹಾಗಾಗಿ ಹೋದ್ವಿ.
ಹಾಂ,
ಇಷ್ಟು ಫ್ರೀಯಾಗಿ ಇಷ್ಟು ದೇವಸ್ಥಾನ ಇದೆ.
ಹ್ಞೂ, ಫ್ರೀಯಾಗಿದ್ದಾಗಲೇ ಬರಬೇಕು, ಹಂಗಾದ್ರೆ ನೋಡೋಕ್ಕಾಗೋದು. ಸುಮಾರು ದಿನ ಆಗಿತ್ತು ಬಂದು.
ಕರ್ನಾಟಕದ ದೊಡ್ಡ ದೇವಸ್ಥಾನ ನೋಡಿ ಇದು.
ಹ್ಞೂ
ಪ್ರಾಣ ಪ್ರಾಂಗಣದಲ್ಲಿ.
ಹ್ಞೂ ಹ್ಞೂ ದೊಡ್ಡ ಪ್ರಾಂಗಣ ಐತೆ ಅಂತನಾ? ಹ್ಞೂ. ಸತೀಶ್ ಅವರಂತೂ ಕಾರ್ ಇಳ್ದಿದ್ದೇ ತಡ ಫಾಸ್ಟಾಗಿ ನೋಡ್ಕೊಂಡು ಬಂದುಬಿಡ್ತಾರೆ. ಬಟ್ ನನಗಂತೂ ಆಗೋದೇ ಇಲ್ಲ ಬೇಗ ಬೇಗ ನಡೆಯೋದಕ್ಕೆ, ಸ್ವಲ್ಪ ಸ್ಲೋಲಿ ನಾನು ನಡೆಯೋದು. ಅವರು ಸ್ವಲ್ಪ ಫಾಸ್ಟಾಗಿ ನಡೀತಾ ಇದ್ದಿದ್ದರಿಂದ ಸ್ವಲ್ಪ ನಾನು ಅವ್ರ ಜೊತೆ ಹೋಗೋಣ ಅಂತ ಹೇಳಿ ಸ್ವಲ್ಪ ಬೇಗ ಬೇಗನೆ ನಡ್ಕೊಂಡು ಹೋದೆ. ಸೊ ಫೈನಲಿ ದೇವರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಇಷ್ಟು ಚೆನ್ನಾಗಿ, ಇಷ್ಟು ನಿಧಾನಕ್ಕೆ ನಾವು ದೇವರನ್ನ ನೋಡ್ಬೋದು ಅಂತ. ಎಷ್ಟೇ ನಾವು ಕಷ್ಟಪಟ್ಕೊಂಡೆಲ್ಲ ಹೋಗಿರ್ತೀವಿ, ಕ್ಯೂ ಎಲ್ಲ ನಿಂತ್ಕೊಂಡು ಅಷ್ಟು ದೂರ ಹೋಗಿರ್ತೀವಿ, ಆಗಲೂ ನೋಡಲಿಕ್ಕೆ ಬಿಡಲ್ಲ ಸರಿಯಾಗಿ ದೇವರನ್ನ. ಬೇಗ ಹೋಗಿ ಬೇಗ ಹೋಗಿ ಅಂತ ಮುಂದಕ್ಕೆ ಕಳಿಸ್ಬಿಡ್ತಾರೆ. ಬಟ್ ಇವತ್ತು ಒಂಥರ ಸಂತೃಪ್ತಿಯಿಂದ ದೇವರನ್ನು ನೋಡಿದ್ವಿ. ಏನೋ ಒಂಥರ ಬ್ಲೆಸ್ಡ್ ಫೀಲಿಂಗ್ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಸ್ವಲ್ಪ ಹೊತ್ತು ಹೊರಗಡೆ ಕೂತಿದ್ದು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಸ್ವಲ್ಪ ಹೊತ್ತು ಕೂತ್ಕೊಂಡು ಹಾಗೇನೆ ಮಾತಾಡ್ತಾ ಇದ್ವಿ. ಹಾಗೆ ಗೋಪುರ ಹತ್ರ ಎಲ್ಲ ಒಂದಷ್ಟು ಫೋಟೋಸ್ ಎಲ್ಲ ತಗೊಂಡು, ಸೊ ಅದಾದ ನಂತರ ಹೊರಡೋಣ, ಟೈಮ್ ಆಗಿಬಿಡುತ್ತೆ ಮನೆಗೆ ಹೋಗೋವರೆಗೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಸೊ ಅಷ್ಟರಲ್ಲಾಗಲೇ ಅಪ್ಪ ಅಮ್ಮ ಫೋನ್ ಮಾಡ್ತಾನೇ ಇದ್ದರು, ಎಲ್ಲಿದ್ದೀರಾ ಎಲ್ಲಿದ್ದೀರಾ ಅಂತ ಹೇಳಿ. ಸರಿ, ಆನ್ the ವೇನೇ ಬರ್ತಾ ಇದ್ದೀವಿ ಅಂತ ಹೇಳಿ ಸೊ ಅಲ್ಲಿಂದ ಹೊರಟ್ವಿ. ಹಾಗೆ ವಸ್ತ್ರಬೆಲ್ಲ ಕೊಡಲಿಕ್ಕೆ ಅಂತ ಹೇಳಿಬಿಟ್ಟು ಹೂವು, ಹಣ್ಣು, ಅರಿಶಿನ, ಕುಂಕುಮ ಹೀಗೆ ಒಂದಷ್ಟು ಸಾಮಾನೆಲ್ಲ ತಗೊಂಡ್ವಿ ಅಲ್ಲೇ. ಬಟ್ ಈ ಸರಿ ಸ್ಯಾರಿ ತಗೊಳ್ಳಿಲ್ಲ, ಯಾಕಂದರೆ ಪ್ರತಿ ಸಾರಿ ನಾನು ಬಾರ್ಡರ್ ಸ್ಯಾರೀಸ್ಗಳನ್ನೇ ತಗೊಂಡು ಹೋಗ್ತಾ ಇದ್ದೆ. ಬಟ್ ಈ ಸಾರಿ ಅಮ್ಮ ಬಾರ್ಡರ್ ಸ್ಯಾರೀಸ್ ಎಲ್ಲ ಬೇಡ, ಸಿಂಪಲ್ ಸ್ಯಾರೀಸ್ ಬೇಕಾಗಿತ್ತು ಅಂತ ಹೇಳಿದರು. ಸೊ ಹಂಗಾಗಿ ಸೊ ನೋಡಿ ತಗೊಳ್ಳಿ ಯಾವಾಗಲಾದರೂ ಅವರೇ ಹೋದಾಗ ಅಂತ ಹೇಳಿಬಿಟ್ಟು ಯಾವುದೇ ಸ್ಯಾರೀಸ್ ಏನೂ ತಗೊಳ್ಳಿಲ್ಲ. ಸೊ ಹಾಗೆಯೇ ಅಮೌಂಟೇ ಕೊಟ್ಬಿಡೋಣ ಅಂತ ಹೇಳಿ ಸ್ಯಾರಿ ಏನು ತಗೊಳಕ್ಕೆ ಹೋಗಿಲ್ಲ. ಸೊ ಫೈನಲಿ ನಮ್ಮ ಊರಿಗೆ ರೀಚ್ ಆದ್ವಿ. ಸೊ ಹಾಗೆಯೇ ಇವತ್ತು ಬಂದು ನಮ್ಮ ಊರಲ್ಲಿ ಶನಿದೇವರ ಉತ್ಸವ ಇತ್ತು. ಹಾಗೆಯೇ ನಮ್ಮ ದೇವಸ್ಥಾನದ ಮುಂದೆಯೇ ಪ್ರಸಾದ ವಿನಿಯೋಗ ಕೂಡ ಇತ್ತು. ಸೊ ಹಾಗೆಯೇ ಪ್ರಸಾದ ಎಲ್ಲ ತಿನ್ಕೊಂಡು ಹಾಗೆ ದೇವಸ್ಥಾನ ಎಲ್ಲ ನೋಡ್ಕೊಂಡು ಬರೋಣ ಅಂತ ಹೇಳಿ ಎಲ್ಲರೂ ಕೂಡ ಹೋದ್ವಿ. ಆ್ಯಕ್ಚುಲಿ ನಮ್ಮ ಅತ್ತಿಗೆಗೆ ಅತ್ತಿಗೆ ಅಂದಿದ್ದಾರೆ, ಅವರು ಕೂಡ ವಸ್ತ್ರ ಅವೆಲ್ಲ ಕೊಡಲಿಕ್ಕೆ ಅಂತ ಹೇಳಿ, ನಮ್ಮದ್ರೆ ನಮ್ಮ ಲತನ್ಗೆ ನಮ್ಮ ಅತ್ತಿಗೆಗೆ ಅವ್ರು ಕೊಡಲಿಕ್ಕೆ ಅಂತ ಹೇಳಿ ಬಂದಿದ್ದರು. ಸೊ ಎಲ್ಲರೂ ಒಟ್ಟಿಗೆ ದೇವಸ್ಥಾನಕ್ಕೆ ಬಂದ್ವಿ. ಈ ಟೆಂಪಲ್ ಬಂದು ಸೋಮೇಶ್ವರ ದೇವಸ್ಥಾನ ಅಂತ ಹೇಳಿ ನಮ್ಮ ಊರಿನಲ್ಲಿ ಇರುವಂಥದ್ದು. ಸೊ ಇದು ಬಂದು ಇನಾಗ್ರೇಷನ್ಸ್ ಲಾಸ್ಟ್ ಇಯರ್ ಆಗಿದ್ದೆ, ಆ್ಯಕ್ಚುಲಿ ಒನ್ ಇಯರ್ ಆಯಿತು ಅಷ್ಟೇ. ಸೊ ಅದ್ರದ್ದು ಲಾಗ್ ಕೂಡ ನಾನು ಶೇರ್ ಮಾಡಿದ್ದೆ.
ಸೊ ದೇವಸ್ಥಾನದ ಊಟ ಅಂದ್ರೇ ಹಾಗೆ ಅನಿಸುತ್ತೆ, ಎಷ್ಟು ರುಚಿ ಇತ್ತು ಅಂದರೆ. ಸೊ ಒಂದು ಸಿಂಪಲ್ಲಾಗಿ ಪಾಯಸ ಮಾಡಿದರು ಅಷ್ಟೇ, ನುಚ್ಚೆಲ್ಲ ಹಾಕಿ ಮಾಡಿದರು ಅಷ್ಟೇ. ಸೊ ಬಟ್ ಎಷ್ಟು ಟೇಸ್ಟಿಯಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು ಪಾಯಸ. ಹಾಗೆಯೇ ಹುಳಿ ಕೂಡ ಚೆನ್ನಾಗಿತ್ತು.
ಅಲ್ಲೇ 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 ಅತ್ತೆ ನೋಡು ಅಲ್ಲಿ. ಹಾಯ್ ಮಾಡು, ಹಾಯ್ ಮಾಡು.
ಹಾಯ್ ಮಾಡಿ ಎಲ್ಲ.
Good night.
Good night ಅಂತ ಕೊಡು. ಆಮೇಲೆ ಹೆಂಗ್ ಪೋಸ್ ಕೊಡ್ತೀಯ ಹಂಗೆ ಬರ್ತೀಯ ಆಮೇಲೆ ಅಲ್ಲಿ. ಹಾಕ್ತೀನಿ ನನಗೇನು ಯಶು, ನಿನ್ನ ಹಿಂಗೆ ಹಾಕ್ತೀನಿ ಆಮೇಲೆ ಏನ್ ಈ ಹುಡ್ಗ ಹಿಂಗೆ ಆಡುತ್ತೆ ಅಂತಾರೆ.
ಹ್ಞೂ, ಹಂಗ್ ಮಾಡು ಅಷ್ಟೇ ಅಷ್ಟೇ.
ಹ್ಞೂ, ಆ ಥರ ಮಾಡ್ಬೇಕು. ಸೊ ಮಕ್ಕಳಂತೂ ಹಾಗೆ ಅಲ್ವಾ, ಎಲ್ಲರೂ ಒಟ್ಟಿಗೆ ಸೇರ್ಕೊಂಬಿಟ್ರಂತೂ ಶುದ್ಧ ತರಲೆ ಮಾಡ್ತಾ ಇರ್ತಾರೆ. ದೇವಸ್ಥಾನದಲ್ಲೆಲ್ಲ ಪ್ರಸಾದ ಎಲ್ಲ ತಿಂದ್ಕೊಂಡು ಹಾಗೆಯೇ ದರ್ಶನ ಎಲ್ಲ ಮಾಡ್ಕೊಂಡು ನಾವು ಬಂದಿದ್ದು ಆಲ್ಮೋಸ್ಟ್ ಒಂದು ಟೆನ್ ಓ ಕ್ಲಾಕ್ ಆಯಿತು. ಬಟ್ ನಮಗೆ ಮೆರವಣಿಗೆ ಅಂದರೆ ಉತ್ಸವ ಬಂದಿದ್ದು ಆಲ್ಮೋಸ್ಟ್ ಒಂದು ಟ್ವೆಲ್ವ್ ಓ ಕ್ಲಾಕ್ ಆಯಿತು. ಹ್ಞೂ, ಎತ್ಕೊ ಬಂದು.
ಈ ಉತ್ಸವ ಬಂದು ಸ್ವಲ್ಪ ಸಿಂಪಲ್ಲಾಗೇ ಆಗುತ್ತೆ. ಸೊ ಪಾರ್ವತಿ ಉತ್ಸವ ಅಂತ ಹೇಳಿ ಮಾಡ್ತಾರೆ. ಸೊ ಅದು ಬಂದು ಸ್ವಲ್ಪ ಗ್ರ್ಯಾಂಡ್ ಅನ್ನೋ ರೀತಿ ಮಾಡ್ತಾರೆ. ಸೊ ಪೂಜೆ ಎಲ್ಲ ಮುಗಿಸಿ ಎಲ್ಲರೂ ಮಲಗಿದ್ವಿ. ಹಾಗೆ ಸೊ ಇದು ಬಂದು ನೆಕ್ಸ್ಟ್ ಡೇ ಲಾಗ್ ಆಗಿರುತ್ತೆ. ಸೊ ಬೆಳಗ್ಗೆನೇ ಎದ್ದು ಅಮ್ಮ ಮತ್ತು ಅತ್ತಿಗೆ ಮತ್ತು ಅತ್ತಿಗೆ ಅವ್ರ ಅತ್ತಿಗೆ ಎಲ್ಲರೂ ಸೇರಿಕೊಂಡು ಇಡ್ಲಿ ಮತ್ತು ವಡೆ ಮತ್ತು ಸಾಗು ಚಟ್ನಿ ಎಲ್ಲದನ್ನು ಕೂಡ ರೆಡಿ ಮಾಡಿದರು. ಸೊ ನಾವು ಆ್ಯಕ್ಚುಲಿ ಇವತ್ತೇ ಮನೆಗೆ ಹೋಗಬೇಕಾಗಿತ್ತು, ಯಾಕಂದರೆ ಮಕ್ಕಳನ್ನ ಯಾರನ್ನೂ ಕರ್ಕೊಂಡು ಬಂದಿರಲಿಲ್ಲ, ಹಾಗೆಯೇ ಅತ್ತೆ ಕೂಡ ಇದ್ರಲ್ವ. ಸೊ ಹಾಗಾಗಿ ಅವತ್ತೇ ವಾಪಸ್ ಆಗಬೇಕಾಗಿತ್ತು. ಹಾಗೂ ಅಪ್ಪ ಹೇಳ್ತಾಯಿದ್ರು, ನೀನು ಜಾಸ್ತಿ ಇರೋದೇ ಇಲ್ಲ, ನೈಟ್ ಬರ್ತೀಯಾ, ಬೆಳಗ್ಗೆ ಹೊರ್ಟೋಗ್ತೀಯಾ, ಜಾಸ್ತಿ ಉಳ್ಕೊಳ್ಳೋದೇ ಇಲ್ಲ ಅಂತ. ಸೊ ಬಟ್ ಏನೂ ಮಾಡಲಿಕ್ಕಾಗಲ್ಲ, ಕೆಲವೊಂದಷ್ಟು ಕರ್ತವ್ಯಗಳಿರುತ್ತೆ. ಮಕ್ಕಳು ಸ್ವಲ್ಪ ದೊಡ್ಡವ್ರು ಆಗ್ತಿದ್ದಂಗೆ ಹಂಗೆ ಅಲ್ವಾ. ಸೊ ಆ ಕೆಲಸ ಈ ಕೆಲಸ ಅಂತ ಹೇಳಿ ವಾಪಸ್ ಬಂದೇ ಬಿಡ್ತೀವಿ. ಮೊದಲೆಲ್ಲ ಚೆನ್ನಾಗಿರ್ತಿತ್ತು, ಒಂದು ಟ್ವೆಂಟಿ ಡೇಸ್ ಅಥವಾ ಒಂದು ತಿಂಗಳ ಗಂಟಲೆ ಹೋಗಿ ಉಳ್ಕೊತಾ ಇದ್ವಿ ರಜೆ ಬಂದಾಗ. ಬಟ್ ಮಕ್ಕಳು ಚೆನ್ನ ಚಿಕ್ಕವರಾಗಿದ್ದಾಗೇ ಒಂಥರ ಚೆಂದ ಅನಿಸುತ್ತೆ. ಸೊ ರಜೆ ಟೈಮಲ್ಲಾದರೂ ಹೋಗಿ ಉಳ್ಕೊತಾ ಇದ್ವಿ. ಇವಾಗಂತೂ ಹೋಗಿ ಟೂ ಡೇಸ್ ಕೂಡ ಹೋಗಿ ನಾವು ಅಲ್ಲಿ ಆರಾಮಾಗಿ ಸ್ಟೇ ಮಾಡಲಿಕ್ಕೆ ಆಗಲ್ಲ. ಸೊ ಆ ರೀತಿ ಆಗಿಬಿಟ್ಟಿದೆ ಜೀವನ. ಅಂದರೆ ಕಮಿಟ್ಮೆಂಟ್ಗಳು ಆ ಥರ ಇರುತ್ತೆ ನಮಗೆ, ಇದೇ ರೀತಿ ಅದೇ ರೀತಿ ಅಂತ. ಸೊ ಅದಕ್ಕೋಸ್ಕರ ಹಾಗೆಯೇ ಖಾರ ಚಕ್ಲಿ ಕೂಡ ಮಾಡಿದರು ಅಮ್ಮ ಮತ್ತು ಅತ್ತಿಗೆ ಎಲ್ಲ ಸೇರಿಕೊಂಡು. ಅಮ್ಮ ಮಾಡೋ ಈ ಖಾರ ಚಕ್ಲಿ ತುಂಬಾ ಸಿಂಪಲಾಗಿರುತ್ತೆ, ಅದೊಂದು ಸರಿ ನಾನು ಶೇರ್ ಮಾಡ್ತೀನಿ. ಈಸಿಯಾಗಿಯೂ ಇರುತ್ತೆ, ಹಾಗೆಯೇ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಅಮ್ಮನಿಗೆ ಕುಂಕುಮ ಕೊಟ್ಬಿಡೋಣ ಅಂತ ಹೇಳಿಬಿಟ್ಟು ತಟ್ಟೆಗೆಲ್ಲ ಹಾಕ್ಕೊಂಡು ಸತೀಶ್ ಅವರು ಹಾಗೆ ನಾನು ಕೂಡ ಕುಂಕುಮ ಕೊಟ್ಟೆ. ಹಾಗೆಯೇ ನನ್ನ ಅತ್ತಿಗೆಗೂ ಕೂಡ ಒಂದು ತಟ್ಟೆಯಲ್ಲಿ ಒಂದು ಸೀರೆ ತಂದಿದ್ದೆ, ಆ್ಯಕ್ಚುಲಿ ಸಿಂಪಲ್ ಸ್ಯಾರಿ. ಸೊ ಅದನ್ನು ಕೂಡ ಅವಳಿಗೆ ಕೊಟ್ಟು ಕುಂಕುಮ ಎಲ್ಲ ಕೊಟ್ಟೆ. ಈ ಒಂದು ಶಿವರಾತ್ರಿ ಸೀಸನ್ ಬಂದ್ರಂತೂ ಹೆಣ್ಮಕ್ಳಿಗೆ ಅದೇ ಕೆಲಸ ಅಲ್ವಾ, ನಿಮಗೇನು ಅಮೌಂಟ್ ಕೊಟ್ರಾ ಅಥವಾ ಸ್ಯಾರಿ ತಂದ್ರ ಅಂತೆಲ್ಲ ಅಕ್ಕಪಕ್ಕದವರೆಲ್ಲ ವಿಚಾರಿಸ್ತಾ ಇರ್ತಾರೆ. ಸೊ ನಮ್ಮ ಹಳ್ಳಿಲಂತೂ ಹಾಗೆಯೇ, ಹಾಂ ಸೊ ನಿಮ್ಮ ಮನೆಯವ್ರು ಬಂದ್ರ, ನಿಮ್ಮಪ್ಪನ ಮನೆಯವ್ರು ಬಂದ್ರ, ವಸ್ತ್ರ ಬೆಲ್ಲ ಕೊಟ್ರಾ ಅಂತೆಲ್ಲ ಕೇಳ್ತಾ ಇರ್ತಾರೆ. ಸೊ ಅದೊಂಥರ ಚೆನ್ನಾಗಿರ್ತಿತ್ತು. ಬಟ್ ಸಿಟಿಲಿ ಯಾರೂ ಅಷ್ಟೊಂದು ಕೇಳಲಿಕ್ಕೆ ಹೋಗಲ್ಲ, ಬಟ್ ಹಳ್ಳೀಲಿ ಇದೇ ರೀತಿ ನಡೆಯುತ್ತೆ. ಸೊ ಯಾರಿಗೆಲ್ಲ ಗೊತ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಅಪ್ಪ ಅಮ್ಮ ಬಂದು ನಮ್ಮ ನಾಲ್ಕು ಜನಕ್ಕೂ, ಅಂದರೆ ನನ್ನ ತಂಗಿ ಹಾಗೆಯೇ ನಮ್ಮಿಬ್ಬರು ಅಕ್ಕ ಇದ್ದಾರಲ್ಲ ಅವ್ರಿಗೂ ಕೂಡ ಎಲ್ಲರಿಗೂ ಕೂಡ ವಸ್ತ್ರ ಬೆಲ್ಲ ಎಲ್ಲ ಸ್ವಲ್ಪ ಮುಂಚೆಗೇ ಕೊಟ್ಬಿಟ್ಟು ಬಂದಿದ್ದರು. ಅಂದರೆ ಜಾತ್ರೆ ಟೈಮಲ್ಲಿ ಬಂದಿದ್ರಲ್ವ, ಆ ಟೈಮಲ್ಲೇ ಕೊಟ್ಟಿದ್ದರು. ಬಟ್ ಮತ್ತೆ ಬಂದಿದ್ನಲ್ಲ, ಹಾಗಾಗಿ ಕುಂಕುಮ ಎಲ್ಲ ಕೊಟ್ಟಳು. ಹಾಗೆ ನನ್ನ ತಂಗಿ ಮತ್ತು ತಂಗಿ ಹಸ್ಬೆಂಡ್ ಬಂದು ನಮ್ಮ ಅತ್ತಿಗೆಯರಿಗೆ ಕೊಡಬೇಕಲ್ವ ವಸ್ತ್ರ ಬೆಲ್ಲ, ಸೊ ಅದಕ್ಕಾಗಿ ಅವರು ಅಲ್ಲಿಗೆ ಹೋಗಿದ್ದರು, ನಾವು ಇಲ್ಲಿಗೆ ಹೋದ್ವಿ. ಇದೇ ರೀತಿ ಎಕ್ಸ್ಚೇಂಜ್ ಮಾಡ್ತಾ ಇರ್ತೀವಿ. ಅಂದರೆ ಅವರು ನಮ್ಮ ಅಮ್ಮನಿಗೆ ಕೊಟ್ಟಾಗ ನಾವು ಅತ್ತಿಗೆಯರಿಗೆ ಕೊಡ್ತೀವಿ, ಈ ರೀತಿ. ಸೊ ಇದಾಗಿತ್ತು ಇವತ್ತಿನ ನನ್ನ ಲಾಗ್. I hope ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಿಗೋಣ ಮತ್ತೊಂದು ವೀಡಿಯೋದಲ್ಲಿ. ತುಂಬ ಜನ ವೀಡಿಯೋಸ್ ನೋಡ್ತೀರಾ ಬಟ್ ಲೈಕ್ ಮಾಡೋದಿಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. Thank you for watching. See on the next vlog.